ಏ hi
ಏನ್ ಸಲ ಯೂಟ್ಯೂಬ್ ನಿ ಪಾಟ್ಯೂಬ್ ನಿ ಹೇಳಲ್ಲ ನೋಡು.
Hi everyone, welcome to my another vlog. ಇವತ್ತು ಡೇಟ್ ಬಂದುಬಿಟ್ಟು 28 December 2025 guys. ಇವತ್ತು ಸಂಡೇ. ಇವತ್ತಿನ ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅದು ನಿಮ್ಮ ಜೊತೆ. ಅದಕ್ಕೂ ಮುಂಚೆ ಒಂದು thanks guys ಎಲ್ಲರಿಗೂ. ಮೊನ್ನೆ ಒಂದು ಓರಿಯನ್ ಮಾಲ್ಗೆ ಹೋಗಿರೋದು ಡೇ ವ್ಲಾಗ್ ಹಾಕಿದ್ದೆ, ಅದಕ್ಕೆ 2 ಡೇಸಲ್ಲೇ 100 ವ್ಯೂಸ್ ಹಾಗೆ 20 ಲೈಕ್ಸ್ ಬಂದಿತ್ತು. ಅದು ತುಂಬ ಖುಷಿ ಅನಿಸಿತ್ತು ಗಾಯ್ಸ್. ಯಾರ್ಯಾರು ನನ್ನ ವೀಡಿಯೋ ನೋಡಿದ್ರೆ ಹಾಗೆ ಲೈಕ್ ಯಾರ್ಯಾರು ಮಾಡಿದ್ರೆ ಎಲ್ಲರಿಗೂ ತುಂಬ ತುಂಬ thanks guys. ಬನ್ನಿ ಗಾಯ್ಸ್, ಇವತ್ತಿನ ಡೇ ಸ್ಟಾರ್ಟ್ ಮಾಡೋಣ. ಈಗ ತಾನೇ ಮೂಸಂಬೆಹಣ್ಣು ತಿಂತಾಯಿದ್ದೀನಿ. ಮೂಸಂಬೆಹಣ್ಣು ಅದ್ರ ಜೊತೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಗಾಯ್ಸ್. ಏನಕ್ಕಂದರೆ ಹುಳಿ ಹುಳಿ ಇರುತ್ತಲ್ಲ, ಅದ್ರ ಜೊತೆ ಸ್ವಲ್ಪ ಉಪ್ಪಿದ್ರೆ ಟೇಸ್ಟ್ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೆ. ಇದ್ರ ಜೊತೆ ಉಪ್ಪು ಹಚ್ಕೊಂಡು ತಿಂದರೆ ಸಖತ್ ಟೇಸ್ಟ್ ಅನಿಸುತ್ತೆ ಗಾಯ್ಸ್. ನೋಡಿ ಗಾಯ್ಸ್, ಇವತ್ತು ಟೈಮ್ ಬಂದುಬಿಟ್ಟು 12:30 PM ಆಗಿದೆ ಗಾಯ್ಸ್. ಇವತ್ತು ಸಂಡೇ ಅಲ್ವಾ ಗಾಯ್ಸ್? ಸಂಡೇ ಆದರೆ ಸಾಕು ನಾನ್ ವೆಜ್ ತಿನ್ಬೇಕನ್ಸುತ್ತೆ. ಇವತ್ತು ನಾನ್ ವೆಜ್ ತಿನ್ನೋಣ ಅಂತ ಅಂದ್ಕೊಂಡೆ, ಫಿಶ್ ತೊಗೊಂಬರೋಣ ಅಂದ್ಕೊಂಡಿದ್ದೀನಿ. ಫಿಶ್ ತೊಗೊಂಬಂದು ಫಿಶ್ ಸಾಂಬಾರು ಮಾಡಬೇಕು. ನನಗೂ ಅಷ್ಟೊಂದು ಬರಲ್ಲ. ನಮ್ಮ ಓನ್ ಕೇಳ್ಬಿಟ್ಟು ಅವ್ರಿಗೆ ಫೋನ್ ಮಾಡಿ ಕೇಳಿಬಿಟ್ಟು ಹಂಗೆ ಹೇಗೆ ಮಾಡೋದಂತಂದು ಕೇಳಿಬಿಟ್ಟು ಮಾಡ್ತೀನಿ. ಅದು ಹೇಗೆ ಮಾಡೋದಂತ ನಿಮ್ಮ ಹತ್ರನೂ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಫಿಶ್ ತೊಗೊಂಬರ್ಬೇಕು. ಹಾಗೆ ಮಾರ್ಕೆಟಲ್ಲಿ ಸ್ವಲ್ಪ ತರಕಾರಿ ಐಟಮ್ಸ್, ಅದಕ್ಕೇನೇನು ಬೇಕೋ ಮಸಾಲೆ ಐಟಮ್ಸ್ನೆಲ್ಲ ತೊಗೊಂಬರ್ಬೇಕು. ಬನ್ನಿ ಗಾಯ್ಸ್, ಹೋಗೋಣ. ಇದ್ಯಾವ್ದು ಬ್ರೋ, ಒಳ್ಳೆ ಇದಿದ್ದಂಗಿದೆ, ಹಾವಿದಂಗೆ. ಅಣ್ಣ, ಪಾಂಪ್ಲೆಂಟ್ ಎಷ್ಟು ಕೆಜಿ? भाई सभी जिंदा है इसमें। भाई 1 केजी का पाम्पलेट चाहिए भाई। हाँ देखो, 1 केजी का कम होने तो परवाह नहीं।
किसी का कुमती नहीं आएगा।
ये जिलेबी है ना ಗಾಯ್ಸ್? ಇದು ನೋಡಿ ಎಷ್ಟು ಬದುಕಿದಾವೆ ಇದರಲ್ಲಿರೋ ಮೀನೆಲ್ಲ ಇನ್ನ.
ये कितना ज़्यादा वेट है क्या?
2 किलो हो जाएगा।
2 किलो।
ये वाला ले लो भाई, 1 केजी से थोड़ा ज़्यादा आएगा।
1 केजी का कम होने तो परवाह नहीं भाई, ज़्यादा नहीं चाहिए। क्यों मीन्स
नहीं है भाई, नहीं है, नहीं है।
ये कितना भाई केजी का? ये कितना? 200 रुपीज़ है केजी, 200 रुपीज़ है। ये कैट फिश बोलता है ना इसका। गिर गया पूरा नीचे. ದಿನ ಅದು ಬದುಕಿತ್ತ ಆ ಮೀನು ಎತ್ಕೊಂಡು ಕೊಟ್ಟಿದ್ದೀನಿ ಕಟ್ ಮಾಡೋಕ್ಕೆ. ಅದು ಕಟ್ ಮಾಡಿಕೊಟ್ರೆ ತಗೊಂಡೋಗೋದು. ಈ ಥರ ಒಂದು ಟ್ರೇ ಮಾಡ್ಕೊಂಡು ನೀರು ತುಂಬಿಸಿರ್ತಾರೆ ಗಾಯ್ಸ್ ಇದ್ರೊಳಗಡೆ. ಇದರಲ್ಲೆಲ್ಲ ಬದುಕಿರೋ ಮೀನು ಇಟ್ಟಿರ್ತಾರೆ. ಈ ಬದುಕಿರೋ ಮೀನಿಗೂ ಇದು ಸ್ಟಾಕ್ಡ್ ಮೀನು ಅನ್ಸುತ್ತೆ, ಗೊತ್ತಿಲ್ಲ. ಈ ಮೀನಿಗೆ 180 rupees per KG. ಇದು ಬದುಕಿರೋ ಮೀನಿಗಾದರೆ 200 rupees per KG ಹೇಳ್ತಾ ಇದಾರೆ. ಪಾಂಪ್ಲೆಂಟ್ ಗಾಯ್ಸ್ ಇದು, ರೂಪ್ ಚಂದ್ ಅಂತ ಹೇಳ್ತಾರೆ ಇವ್ರು ಹಿಂದಿಯವರೆಲ್ಲ ಅದನ್ನ. ಇಲ್ಲಿ ಫಿಶ್ ಬಿಸ್ನೆಸ್ ಎಲ್ಲ ನಮ್ಮ ಈ ಸೈಡ್ ಏರಿಯಾದಲ್ಲೆಲ್ಲ ಜಾಸ್ತಿ, ಬೇರೆ ಸ್ಟೇಟ್ನವ್ರು ಇಲ್ಲೆಲ್ಲ ಫಿಶ್ ಬಿಸ್ನೆಸ್ ಜಾಸ್ತಿ ಮಾಡೋದು. ಇವೆಲ್ಲ ಬದುಕಿರವೆ. ಇದು ಕ್ಯಾಟ್ ಫಿಶ್ ಗಾಯ್ಸ್, ಇದನ್ನ ತಿನ್ಬಾರ್ದು ಅಂತಾರೆ, ಬಟ್ ಇದಕ್ಕೆ ಪರ್ ಕೆಜಿ 200 rupees ಹೇಳ್ತಾ ಇದಾರೆ. ಅದೇನೋ ಬದುಕಿದೆ ಕ್ಯಾಟ್ ಫಿಶ್ ಕೂಡ. ಅದಿನ್ನ ಫುಲ್ ಬಾಲ ಎಲ್ಲ ಸ್ಟ್ರೈಟ್ ಮಾಡ್ತಾ ಇದೆ ಅವರು ಅದ್ರ ರೆಪ್ಪೆ ತೆಗಿಬೇಕಾದ್ರೆ. ನೋಡಿ ಗೈಸ್, ಕ್ಲೀನ್ ಆಯ್ತು, ಇನ್ನೂ ಬದುಕಿದೆ, ಇನ್ನೂ ಸ್ಟ್ರೈಟ್ ಮಾಡಿ. ಕಿತ್ನಾ ಕೆಜಿ रहता है?
ये 3-4 केजी रहते हैं।
हाँ, सब भी जिंदा है इसमें क्या?
हाँ, सभी है जिंदा। और रोही भी है, बहुत कुछ है उसमें।
ಗಾಯ್ಸ್, ಇವತ್ತಾನೆ ಜಸ್ಟ್ ಫಿಶ್ಶು ಮತ್ತು ಮನೆ ಬೇಕಾಗಿರೋ ಸ್ವಲ್ಪ ರೇಷನ್ನು, ಅದ್ರ ಜೊತೆ ಕೊತ್ತಂಬರಿ, ಕೊಬ್ಬರಿ ಪೌಡ್ರು ಎಲ್ಲ ತೊಗೊಂಬಂದಿನಿ ಗೈಸ್. ಈಗ ಫಿಶ್ ಮಾಡ್ತೀನಿ. ಈಗ ಟೈಮ್ ಬಂದುಬಿಟ್ಟು 1:30 PM ಆಗಿದೆ ಗೈಸ್. ಬನ್ನಿ ಸ್ಟಾರ್ಟ್ ಮಾಡೋಣ, ಫಿಶ್ ಗಿಶ್ ಎಲ್ಲ ಮಾಡ್ಕೊಂಡು ಊಟ ಮಾಡೋಣ. ಗೈಸ್, ನನಗೆ ಏನೇನು ಮಸಾಲ ಪದಾರ್ಥ ಹಾಕಿ ಸಾಂಬಾರು ಮಾಡ್ಬೇಕನ್ನೋದು ಗೊತ್ತಿಲ್ಲ. ನಮ್ಮ ತಂಗಿ ಕಾಲ್ ಮಾಡಿ ಹೇಳಿ ಕೇಳ್ತೀನಿ. ಮತ್ತೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಮಾತಾಡೋಕ್ಕೆ ಹಿಂಜರಿತಾಳೆ, ಅದಕ್ಕೆ ಹೇಳಲ್ಲ. ಹಾಗೆ ಫೋನ್ ಮಾಡಿಬಿಟ್ಟು ಕೇಳ್ತೀನಿ ಏನೇನು ಮಸಾಲ ಐಟಮ್ಸ್ ಹಾಕ್ಬೇಕಂತ. ಹಾಗೆ ರೀ. Hello Hello,
hello. ಏನ್ ಸಲ ನಾನು ಯೂಟ್ಯೂಬ್ನೇ ಪಾಟ್ಯೂಬ್ನಾಗ ಹೇಳಲ್ಲ ನೋಡು.
ಯೂಟ್ಯೂಬ್ನಾಗಿಲ್ಲ ಬೇ, ಎಲ್ಲಿ ಯೂಟ್ಯೂಬ್ನಾಗ ಹಾಕಲ್ಲ ನಿನ್ನ?
ಆ.
ಯೂಟ್ಯೂಬ್ಗೆಲ್ಲ ಹಾಕಲ್ಲ. ಹೇಳಿ ಏನೇನು ಹಾಕ್ಬೇಕು ಹೇಳಿ ಜಲ್ದಿ ಜಲ್ದಿ ಮಸಾಲೆ ಐಟಮ್.
ಎಣ್ಣಿ ಕಾಸ.
ಎಣ್ಣೆ ಕಾಸದ್ ಬಿಡಿ, ಈಗ ಮಿಕ್ಸ್ ಏನು ಮಾಡ್ಕೋಬೇಕು ನಾನು ಅದಕ್ಕೆ?
ಅಯ್ಯೋ, ನೀನ್ ನೈಸ ಮಾತಾಡ್ತಿ ಅಂದ್ರೆ ಯೂಟ್ಯೂಬ್ ಯೂಟ್ಯೂಬ್ ಹಾಕ್ತಿ ಅಂತ ಅರ್ಥಪ್ಪ ಇಲ್ಲ.
ಏ ನಿಜ, ನಿನ್ನ ಯೂಟ್ಯೂಬ್ ಯಾಕೆ ಯಾ ನೈಸ ಮಾತಾಡಕತ್ತೀನಿ? ನಾನೇ ನೈಸ ಮಾತಾಡಕತ್ತೀನಿ.
ಇಲ್ಲಪ್ಪ, ಬ್ಯಾಡ್ ನೋಡು.
ಏ ನಿಜ ಯೂಟ್ಯೂಬ್ಗೆ ಹಾಕ್ತಿಲ್ಲ, ಹೇಳ್ಬೇ ಪಟ ಪಟ.
ಏನ ಕೊಬ್ಬರಿ ಪುಡಿ, ಗೋಡಿಕಾಳ್ ಪುಡಿ.
ತಡಿ ತಡಿ, ಪಟ ಪಟ ಹೇಳಿದ್ರೆ ಕೊಬ್ಬರಿ ಪುಡಿ ಕಟ್ ಮಾಡ್ಕೊಳಕತ್ತೀನಿ. ಗಾಯ್ಸ್, ಈಗ ಫೋನಲ್ಲಿ ನಮ್ಮ ತಂಗಿ ಜೊತೆ ಎಲ್ಲ ಕೇಳ್ಕೊಂಡೆ. ಇದಕ್ಕೆ ಅದೇ ಹೇಳ್ದಲ್ಲ, ಕೊಬ್ಬರಿ ಪೌಡ್ರು, ಧನಿಯಾ ಪೌಡ್ರು, ಖಾರ ಪುಡಿ, ಅರ್ಶಿನ, ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹುಂಚಿ ಹುಳಿ ಕಲಿಸ್ಕೋಬೇಕು. ನೀರಲ್ಲಿ ಹುಂಚಿ ಹುಳಿ ಕಲಿಸ್ಕೊಂಡು ಆಮೇಲೆ ಸ್ಟವ್ ಮೇಲೆ ಪಾತ್ರೆ ಇಟ್ಬಿಟ್ಟು ಸ್ಟವ್ ಹಚ್ಚೋಣ ಬನ್ನಿ. ಈಗ ಗೈಸ್, ಪಾತ್ರೆಗೆ ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆ ಬಿಸಿ ಆಗೋವರೆಗೂ ವೆಯ್ಟ್ ಮಾಡಬೇಕು. ಲೈಟಾಗಿ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಹುಂಚಿ ಹುಳಿ ಬಿಡಬೇಕು. ಗಾಯ್ಸ್, ನಮ್ಗೆ ಹುಂಚಿ ಹುಳಿ ಎಷ್ಟು ಬೇಕು ಅಷ್ಟು ನೋಡಿ ಹಾಕೋಬೇಕು. ಆಮೇಲೆ ಈ ಮಸಾಲ ಅದೇ ಹೇಳ್ದಲ್ಲ ಗಾಯ್ಸ್, ಕೊಬ್ಬರಿ ಅದೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಮಸಾಲ ಹಾಕ್ತೀನಿ. ಇದು ಒಂದು 5 ಮಿನಿಟ್ಸ್ ಕುದಿಲಿ, ಆಮೇಲೆ ನೋಡೋಣ ಮತ್ತೆ ಏನು ಹಾಕಬೇಕು, ಏನಾದರೂ ರುಚಿ ನೋಡಿಬಿಟ್ಟು, ಕುದ್ಮೇಲೆ ರುಚಿ ನೋಡಿಬಿಟ್ಟು ಏನಾದರೂ ಕಮ್ಮಿ ಆದರೆ ಹಾಕೋಣ. ಗಾಯ್ಸ್, ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡೆ, ಖಾರ ಕಮ್ಮಿ ಅನ್ನಿಸ್ತಿತ್ತು. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಉಪ್ಪು ಕೂಡ ಕಮ್ಮಿ ಅನ್ನಿಸ್ತಾಯಿತ್ತು. ಗಾಯ್ಸ್, ಈಗ ಕುದೀತಾ ಇದೆಯಲ್ಲ, ಇದಕ್ಕೆ ಫಿಶ್ ಹಾಕೋಣ ಬನ್ನಿ. ಎರಡೂ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ನಮ್ಗೇನು ಕಮ್ಮಿ ಅನಿಸುತ್ತೆ ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಈಗ ಮತ್ತೆ ಫಿಶ್ ಹಾಕೊಳ್ಳೋಣ ಬನ್ನಿ. ಕುದೀತಾ ಇದೆ, ಇದಕ್ಕೆ ಸ್ವಲ್ಪ ಫಿಶ್ ಕರಿ ಮಸಾಲ ಹಾಕೊಳ್ಳೋಣ. ನೋಡಕೊಳ್ಳಿ ಗೈಸ್, ರುಚಿ ತಕ್ಕಷ್ಟು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ, ಜಾಸ್ತಿ. ಇದನ್ನೀಗ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಗಾಯ್ಸ್, ಈಗ ಕೊತ್ತಂಬರಿ ಹಾಕ್ಕೊಂಡೆ, ನಾಟಿ ಕೊತ್ತಂಬರಿ ಗಾಯ್ಸ್. ನಾಟಿ ಕೊತ್ತಂಬರಿನ ಯೂಸ್ ಮಾಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಕೇಳಿದ್ರೆ ಕೊಡ್ತಾರೆ ಅಂಗಡಿಲೆಲ್ಲ. ಈ ಕೊತ್ತಂಬರಿನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುಳಿ ಉಪ್ಪು ಖಾರ ಒಂದ್ಸರಿ ಚೆನ್ನಾಗಿ ಚೆಕ್ ಮಾಡ್ಕೊಳ್ಳಿ ಗೈಸ್. ಚೆನ್ನಾಗಿ ಚೆಕ್ ಮಾಡ್ಕೊಂಡು ನಮಗೇನು ಕಮ್ಮಿ ಆಗಿರುತ್ತೋ ಅದನ್ನ ಆ್ಯಡ್ ಮಾಡ್ಕೊಳ್ಳಿ. ಗಾಯ್ಸ್, ಈಗ ಫಿಶ್ ಸಾಂಬಾರೆಲ್ಲ ರೆಡಿ ಆಯಿತು. ಈಗ ಟೇಸ್ಟ್ ನೋಡಬೇಕು ಸ್ವಲ್ಪ. ಈ ಗ್ಲಾಸ್ಗೆ ಹಾಕೊಂಡು ಟೇಸ್ಟ್ ನೋಡ್ತೀನಿ ಗೈಸ್. ಯಾಕಂದರೆ ಇಲ್ಲೇ ಏನಾದರೂ ಉಪ್ಪು ಗಿಪ್ಪು ಏನಾದರೂ ಕಮ್ಮಿ ಆದರೆ ಹಾಕೊಂಡ್ಬಿಡ್ಬೋದು. ಆಮೇಲೆ ಹಾಕೊಂಡು ಸ್ವಲ್ಪ ಮತ್ತೆ ಬಿಸಿ ಮಾಡ್ಕೋಬೋದು ಸಾಂಬಾರನ್ನ. ಹಾಂ, ತುಂಬ ಚೆನ್ನಾಗಿದೆ ಗೈಸ್. ಈ ರೆಸಿಪಿ ತುಂಬ ಈಸಿ, ಟ್ರೈ ಮಾಡಿ ನೋಡಿ ಗೈಸ್. ಬ್ಯಾಚುಲರ್ಸ್ ಯಾರಾದರೂ ಇದ್ದರೆ ಫಿಶ್ ಸಾಂಬಾರು ಮಾಡೋದು ತುಂಬ, ಫಿಶ್ ತವಾ ಫ್ರೈ ಆ ಥರ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಫಿಶ್ ಸಾಂಬಾರು ಈಸಿ ವೇ, ಬೇಗ ಮಾಡ್ಬೋದು. ತುಂಬ ಚೆನ್ನಾಗಿದೆ ಗೈಸ್. ಗೈಸ್, ಸ್ವಲ್ಪ ಈರುಳ್ಳಿ ಸೌತೆಕಾಯಿ ಎರಡು ಕಟ್ ಮಾಡಿ ಉಪ್ಪು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಗೈಸ್, ತಿನ್ನೋಕೆ ಚೆನ್ನಾಗಿರುತ್ತಂತ. ಹಾಗೆ ಚಿಕನ್ ಕಬಾಬ್ ಇದೆ, ಫಿಶ್ ಸಾಂಬಾರು ಕೂಡ ರೆಡಿಯಾಗಿದೆ, ಚಪಾತಿ ಕೂಡ ಇದೆ, ರೈಸ್ ಕೂಡ ಇದೆ ಗೈಸ್. ಊಟ ಮಾಡ್ತಾ ಸಿಗ್ತೀನಿ ಬನ್ನಿ ಗೈಸ್.
ಗಾಯ್ಸ್, ಇವತ್ತಾನೆ ಜಸ್ಟ್ ಬಿಸಿ ಬಿಸಿ ಮೀನು ಸಾರು, ಸ್ವಲ್ಪ ರೈಸು, ಸ್ವಲ್ಪ ಚಪಾತಿ ಊಟ ಮಾಡಿ ಬಂದೆ ಗಾಯ್ಸ್. ಸ್ವಲ್ಪ ನಿದ್ದೆ ಬರ್ತಾಯಿದೆ. ಇವಾಗ ಟೈಮ್ ಬಂದುಬಿಟ್ಟು 4:25 PM ಆಗಿದೆ ಗಾಯ್ಸ್. ಸ್ವಲ್ಪ ಲೈಟಾಗಿ ನಿದ್ದೆ ಬರ್ತಿದೆ. ನಿದ್ದೆ ಮಾಡಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ ಗಾಯ್ಸ್. ಗಾಯ್ಸ್, ಇವಾಗ ಟೈಮ್ ಬಂದುಬಿಟ್ಟು 12 PM ಆಗಿದೆ ಗಾಯ್ಸ್. ವ್ಲಾಗ್ನ ಎಂಡ್ ಮಾಡೋ ಟೈಮು ಗಾಯ್ಸ್. ನಾನು ಈವ್ನಿಂಗ್ ಮಲ್ಕೊಂಡು ನಾನು ಎದ್ದಿದ್ದು 7:30 PMಗೆ. ಎದ್ದು ಊಟ ಗೀಟ ಮಾಡಿ ಇವತ್ತಿನ ವ್ಲಾಗ್ನ ಎಡಿಟ್ ಮಾಡೋಕ್ಕೆ ತುಂಬ ಟೈಮ್ ಹಿಡೀತು ಗಾಯ್ಸ್. ಅದೇ ಟೈಮ್ ಎಡಿಟ್ ಮಾಡೋಕ್ಕೆ ತೊಗೊಂಡಿದ್ದ ಟೈಮ್ ನಾನು ಇಷ್ಟೊತ್ತನ ಎದ್ದಿದ್ದೀನಿ ಗಾಯ್ಸ್. I hope guys ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ good night, take care, sweet dreams, bye bye guys.